Hi all, welcome back my YouTube channel Ruchi Saviruchi. ಹೇಗಿದೆ ಎಲ್ಲರೂ? ಸೊ ಫ್ರೆಂಡ್ಸ್, ನಾನಿವತ್ತು ನಿಮಗೆ Egg Maggie ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಿದ್ದೀನಿ. ಸೊ ನೋಡ್ಬೋದು ನೀವು, ಈ ರೀತಿ ಟೇಸ್ಟಿಯಾಗಿ ಸಿಂಪಲಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಸಹ ಕ್ಲಿಕ್ ಮಾಡಿ. ಆಗಲೇ ನಾನು ನಿಮಗೆ ಯಾವುದೇ ರೀತಿ ಈಸಿ ರೆಸಿಪೀಸ್ ಟ್ರೈ ಮಾಡಿದ್ರೂ ತೋರಿಸಿದ್ರೆ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ತುಂಬ ಜನ ಮ್ಯಾಗಿ ಪ್ಯಾಕೆಟ್ ತಂದು ಡೈರೆಕ್ಟಾಗಿ ಅದರಲ್ಲಿರೋ ಮಸಾಲೆ ಅಷ್ಟನ್ನೇ ಹಾಕಿ ಈ ರೀತಿ ಮ್ಯಾಗಿ ಮಾಡ್ಕೊಳ್ತಾರೆ. ಆದರೆ ಇವತ್ತು ನಿಮಗೆ ಡಿಫ್ರೆಂಟಾಗಿ ಎಲ್ಲರೂ ಇಷ್ಟಪಟ್ಟು ತಿನ್ನೋ ರೀತಿ ನಾನು ಇದನ್ನು ತೋರಿಸ್ತಿದ್ದೀನಿ. ಸೊ ಇದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವು ಒಂದ್ಸಲ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣ. ಮುಂಚೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಈ ರೀತಿ ಮ್ಯಾಗಿನ ಸಹ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಅರ್ಧ ಮಾತ್ರ ಯೂಸ್ ಮಾಡ್ತಿದ್ದೀನಿ. ಸೊ ಈಗ ನಾವು ಈ ರೀತಿ ಇರುವ ಎರಡು ಮ್ಯಾಗಿ ತೊಗೊಂಡಿದ್ದೀನಿ. ನೀವು ಮ್ಯಾಗಿ ನ್ಯೂಡಲ್ಸ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಬೋದು. ಸೊ ನಾನು ಈ ಥರ ಇರೋದು ಎರಡು ತೊಗೊಂಡಿದ್ದೀನಿ. ಮತ್ತು ಮಸಾಲೆನೂ ಸಹ ನಾನು ಎರಡು ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ಅದಕ್ಕೂ ಸಹ ಮೆಣಸಿನ್ಕಾಯಿ ಉಪ್ಪು ಎಲ್ಲ ಹಾಕಿರೋದ್ರಿಂದ ನಿಮಗೆ ಎರಡು ಮಸಾಲೆ ಆದರೆ ಸಾಕಾಗುತ್ತೆ. ಇಲ್ಲ ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಬೇಕು, ಇನ್ನೂ ಸ್ಪೈಸಿಯಾಗಿ ಬೇಕು ಅಂದರೆ ನೀವು ಈ ರೀತಿ ಅಂಗಡೀಲಿ ಸಿಗುತ್ತೆ ಎಕ್ಸ್ಟ್ರಾ ಮ್ಯಾಗಿ ಮಸಾಲ, 5 ರೂಪಾಯಿನ ಒಂದು ಪಾಕೆಟು. ಇದನ್ನು ಸಹ ನೀವು ಒಂದನ್ನು ಯೂಸ್ ಮಾಡ್ಕೊಬೋದು. ನಿಮ್ಗೆ ಇನ್ನೂ ಜಾಸ್ತಿ ಸ್ಪೈಸಿ ಆಗಬೇಕು ಅಂದರೆ ಇದನ್ನು ಸಹ ಎಕ್ಸ್ಟ್ರಾ ನೀವು ಒಂದು ಪ್ಯಾಕೆಟ್ನ ಆ್ಯಡ್ ಮಾಡ್ಕೊಬೋದು. ಸೊ ನಾನೀಗ ಇವೆರಡನ್ನು ಮಾತ್ರ ಯೂಸ್ ಮಾಡ್ತಿದ್ದೀನಿ. ಚೆನ್ನಾಗಿದೆ, ಸ್ಪೈಸಿ ಸಾಕು ಅಂತ. ನಿಮ್ಗೆ ಬೇಕಿದ್ದರೆ ಎಕ್ಸ್ಟ್ರಾ ಒಂದನ್ನು ಯೂಸ್ ಮಾಡ್ಕೊಳ್ಳಿ. ನೋಡಿ, ನಾವು ಮ್ಯಾಗಿ ಮಾಡೋದಕ್ಕೆ ಒಂದು ಮೀಡಿಯಮ್ ಸೈಜನ್ನು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ. ನೀವು ಒಂದಾದರೆ ಸಾಕಾಗುತ್ತೆ, ಜಾಸ್ತಿ ಹಾಕಿದ್ರೆ ಸ್ವಲ್ಪ ಸಿಹಿ ಜಾಸ್ತಿ ಅನಿಸುತ್ತೆ. ಸೊ ನಿಮಗೆ ಒಂದು ಈರುಳ್ಳಿ ಆದರೆ ಸಾಕು. ಮತ್ತು ಒಂದು 3 ಹಸಿರು ಮೆಣಸಿನ್ಕಾಯಿನೂ ಸಹ ತೊಗೊಂಡಿದ್ದೀನಿ ನಾನು. ಮತ್ತು ಒಂದು ಮೀಡಿಯಮ್ ಸೈಜಿನ ಚಿಕ್ಕ ಸೈಜಿಂದು ಟೊಮೊಟೊ ಸಹ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ನೀವು ಚಿಕ್ಕದಾಗಿ ಹಾಕಿದ್ರೆ ಸಾಕಾಗುತ್ತೆ, ಚಿಕ್ಕದೊಂದು ಟೊಮೊಟೊ ಆದರೆ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸಹ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ನಾನು ಈ ರೀತಿ ತೊಗೊಂಡಿದ್ದೀನಿ. ನಮಗೆ ಇಷ್ಟೂ ಮ್ಯಾಗಿ ಮಾಡೋದಕ್ಕೆ ಬೇಕಾಗುತ್ತೆ. ಈಗ ನಾವು ಒಂದು ಪ್ಯಾನನ್ನು ಸ್ಟವ್ ಮೇಲಿಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಳ್ಳೋಣ. ಅದಕ್ಕೆ 1/4 ಟೀ ಸ್ಪೂನಷ್ಟು ಸಾಸಿವೆನೂ ಸಹ ಸೇರಿಸ್ಕೊಳ್ತಿದ್ದೀನಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಟ್ಟಿದಾದಮೇಲೆ ನಾವು ಇದಕ್ಕೆ ಈರುಳ್ಳಿನ ಸೇರಿಸ್ಕೊಳ್ಳೋಣ. ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಅದು ಸ್ವಲ್ಪ ಕಲರ್ ಕೆಂಪಾಗ್ತಿದ್ದಂಗೆ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ನೋಡಿದ್ರಲ್ವ, ಈ ರೀತಿ ಈರುಳ್ಳಿ ಮತ್ತು ಹಸಿರು ಮೆಣಸಿನಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಟೊಮೊಟೊನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಮ್ಯಾಗಿನ ನಾರ್ಮಲಾಗಿ ಇದು ಏನು ಇಲ್ಲದೆ ಸಹ ಹಾಗೇನೂ ಮಾಡ್ಬೋದು. ಒಂದ್ಸಲ ಈ ರೀತಿ ಮಾಡಿ ನೋಡಿ, ನಿಮಗೆ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ. ಸೊ ನಾವು ಇದೆಲ್ಲ ಹಾಕಿರೋದ್ರಿಂದ ಮ್ಯಾಗಿ ಟೇಸ್ಟು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ನಿಮಗೂ ಇಷ್ಟ ಆಗುತ್ತೆ. ನಾವೀಗ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಿದ್ದೀನಿ. ನೀವು ಉಪ್ಪು ಸೇರಿಸೋದ್ರಿಂದ ನಿಮಗೆ ಟೊಮೊಟೊ ಬೇಗನೆ ಫ್ರೈ ಆಗುತ್ತೆ. ಸಹ ಸೇರಿಸ್ಕೊಂಡು ಒಂದ್ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಬೇಗನೆ ಸೀದೋಗ್ಬಿಡುತ್ತೆ ಇದು. ಸೊ ನೀವು ಹೈ ಫ್ಲೇಮಲ್ಲಿ ಇಡೋದ್ರಿಂದ ಮಧ್ಯೆ ಮಧ್ಯೆ ಈ ರೀತಿ ಕೈ ಆಡಿಸ್ಕೊಳ್ತಾ ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾವು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಅದನ್ನು ಸಹ ಸೇರಿಸ್ಕೊಂಡು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು ಇದಕ್ಕೆ 1.5 ಗ್ಲಾಸಷ್ಟು ನೀರನ್ನು ಸೇರಿಸ್ತಿದ್ದೀನಿ. ನೀವು ನೀರನ್ನು ನೋಡ್ಕೊಂಡು ಸೇರಿಸ್ಕೊಳ್ಳಿ. ನಾನು ಈ ಸೈಜ್ ಗ್ಲಾಸಲ್ಲಿ 1.5 ಗ್ಲಾಸಷ್ಟು ನೀರನ್ನು ಸಹ ಇದಕ್ಕೆ ಸೇರಿಸ್ತಿದ್ದೀನಿ. ನಿಮಗೆ ಇದು ಆದರೆ ಕರೆಕ್ಟಾಗಿ ಕ್ವಾಂಟಿಟಿ ಸರಿ ಹೋಗುತ್ತೆ ನಿಮಗೆ. ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿ ಬರೋದಕ್ಕೆ ಬಿಡಿ. ನೋಡಿ, ನೀವು ಈ ರೀತಿ ಚೆನ್ನಾಗಿ ಕುದಿ ಬರ್ತಿರ್ಬೇಕಾದ್ರೆ ನಾನು ಎಗ್ ಮಸಾಲ ತೋರಿಸಿದ್ನಲ್ವ, ಆ 2 ಪ್ಯಾಕೆಟನ್ನು ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಇದರಲ್ಲಿರೋ ಘಾಟೆಲ್ಲ ಹೋಗೋ ತನಕ ಒಂದು 5ರಿಂದ 6 ಸೆಕೆಂಡು ಇದನ್ನು ಸಹ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿದ್ರಲ್ವ, ಈ ರೀತಿ ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ನೀವು ಈ ಮ್ಯಾಗಿನ ಸಹ ಅದಕ್ಕೆ ಸೇರಿಸ್ಕೊಳ್ಳಿ. ಇದನ್ನು ನೀವು ಪೀಸ್ ಪೀಸ್ ಮಾಡಿ ಸಹ ಹಾಕ್ಬೋದು. ನನಗೆ ಹಾಗೆ ಇಷ್ಟ, ಸೊ ನಾನು ಅದಕ್ಕೆ ಇದೇ ರೀತಿಯೇ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಾಕ್ಕೊಂಡು ಒಂದು ಸೈಡ್ ಸಾಫ್ಟ್ ಆಗುತ್ತೆ ಹಾಕಿದ ತಕ್ಷಣ, ಮತ್ತು ನೀವು ಇನ್ನೊಂದು ಸೈಡ್ ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಅದೇ ಸಾಫ್ಟ್ ಆಗುತ್ತೆ. ನೋಡಿದ್ರಲ್ವ, ಈ ರೀತಿ ಸಾಫ್ಟ್ ಆದಮೇಲೆ ನೀವು ಒಂದು ಸಲ ಎಲ್ಲನೂ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಹೋಗ್ಬೇಕು. ನೋಡಿದ್ರಲ್ವ, ಈಗ ನಿಮಗೆ ಇದು ಅರ್ಧಂಬರ್ಧ ಕುಕ್ಕಾಗಿದೆ. ಸೊ ನಾವು ಈ ಟೈಮಲ್ಲಿ ಮೊಟ್ಟೆನ ಆ್ಯಡ್ ಮಾಡ್ಕೊಳ್ಳೋಣ. ನಾನೊಂದೆರಡು ಮೊಟ್ಟೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ 2 ಮೊಟ್ಟೆನ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ಮೊಟ್ಟೆ ಹಾಕಿ ನೀವು ಅದನ್ನು ತಿರುಗೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಹೊತ್ತು ಅದನ್ನು ಹಾಗೆ ಬಿಟ್ಬಿಡಿ. ಅದನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿದ್ರಲ್ವ, ನಾನು ಒಂದು 30 ಸೆಕೆಂಡು ಈ ರೀತಿ ಪ್ಲೇಟನ್ನು ಕ್ಲೋಸ್ ಮಾಡಿ ಬಿಟ್ಬಿಟ್ಟಿದ್ದೆ. ನಿಮಗೀಗ ಅರ್ಧ ಕುಕ್ಕಾಗಿರುತ್ತೆ ಎಗ್ಗು. ಸೊ ನೀವು ಈ ಟೈಮಲ್ಲಿ ಒಂದ್ಸಲ ನೀಟಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೋಬೇಕಾಗತ್ತೆ.
ಈ ರೀತಿ ಒಂದು ನೀಟಾಗಿ ಮಿಕ್ಸ್ ಮಾಡಿ. ಮೊಟ್ಟೆನ ಜಾಸ್ತಿ ಮಿಕ್ಸ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಹಾಗೆ ಬೇಕು ಅಂತಂದರೆ, ಇಲ್ಲ ನಿಮಗೆ ಮೊಟ್ಟೆ ಒಡೆದೋದ್ರೂ ಪರವಾಗಿಲ್ಲ ಅಂದರೆ ನೀವು ನೀಟಾಗಿ ಮಿಕ್ಸ್ ಮಾಡ್ಬೋದು. ತಳ ಹತ್ತದೇ ಇರೋ ಥರ ಒಂದು ರೀತಿ ನೀಟಾಗಿ ಕಲಸಿ ಈ ರೀತಿ ಇದನ್ನು ಇನ್ನೂ ಒಂದು 30 ಸೆಕೆಂಡ್ಸು ಪ್ಲೇಟ್ ಕ್ಲೋಸ್ ಮಾಡಿ ನಾವು ಹಾಗೆ ಬಿಡೋಣ. ನೋಡಿದ್ರಲ್ವ, ನಾನೀಗ ಇನ್ನೂ ಒಂದು 30 ಸೆಕೆಂಡ್ ಎಕ್ಸ್ಟ್ರಾ ಬಿಟ್ಟಿದೆ. ಸೊ ನಿಮಗೆ ಈಗ ಮ್ಯಾಗಿ ರೆಡಿಯಾಗಿದೆ. ನಾವು ಈಗ ಇದನ್ನು ಪ್ಲೇಟ್ಗೆ ಆರಾಮಾಗಿ ಸರ್ವ್ ಮಾಡ್ಬೋದು. ನಿಮಗೆ ಎಗ್ಗು ಹೆಂಗೆ ಬೇಕೋ ಆ ಥರ ಬೇಯಿಸ್ಕೋಬೋದು. ಕೆಲವ್ರಿಗೆ ಫುಲ್ಲು ಬೇಯಿಸ್ಕೊಂಡ್ರೆ ಇಷ್ಟ, ನನಗೆ ಈ ರೀತಿ ಮುಕ್ಕಾಲು ಭಾಗದಷ್ಟು ಎಗ್ ಬೆಂದ್ರೇ ಇಷ್ಟ. ಸೊ ನಾನು ಅದಕ್ಕೆ ಈ ರೀತಿ ಮುಕ್ಕಾಲು ಭಾಗ ಎಗ್ ಬೆಂದಿದ್ದಾಗೆ ನಾನು ಇದನ್ನು ಸ್ಟವ್ನ ಆಫ್ ಮಾಡ್ತೀನಿ.
ಸೇಮ್ ಇದೇ ಪ್ರೊಸೆಸ್ನ ನೀವು ಎಗ್ ಹಾಕದೆ ಸಹ, ನೀವು ಎಗ್ ತಿನ್ನಲ್ಲ ಅಂದರೆ ಎಗ್ ಹಾಕದೆ ಸಹ ಸೇಮ್ ಇದೇ ಪ್ರೊಸೆಸ್ಸಲ್ಲಿ ನೀವು ಮ್ಯಾಗಿನ ಮಾಡ್ಕೋಬೋದು.
ಸೊ ನೋಡಿದ್ರಲ್ವ, ನಿಮಗೆ ಈ ರೀತಿ Egg Maggie ರೆಡಿಯಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you.